ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Kantara chapter one ಸಿನಿಮಾದ ಟ್ರೇಲರ್ ಈಗಷ್ಟೇ ಬಿಡುಗಡೆಯಾಗಿದೆ. ಆ ಟ್ರೇಲರ್ನ ನೋಡಿದಂಥ ನನ್ನ ಒಂದು ಮಾತು, ಒಂದೇ ಒಂದು ವರ್ಡ್ ಹೇಳೋದಾದರೆ ಅಥವಾ ಅದರ ರಿವ್ಯೂ ಕೊಡಬೇಕಾದ್ರೆ, Kantara Chapter one ಸಿನಿಮಾದ ಪಾರ್ಟ್ ಟೂ ಕೂಡ ಬರುತ್ತೆ, ಅಷ್ಟು ಮಾತ್ರ ಹೇಳಬಲ್ಲೆ. ಅಂಥ ಒಂದು ಅದ್ಭುತ ಟ್ರೇಲರ್ನ ಕಟ್ಟಿಕೊಡುವಲ್ಲಿ, ಅಂಥ ಅದ್ಭುತ ಸಿನಿಮಾವನ್ನು ಕಟ್ಟಿಕೊಡುವಲ್ಲಿ Rishabh Shetty ಬುದ್ಧಿವಂತಿಕೆ ಇಲ್ಲಿ ಅತ್ಯಂತ ಉತ್ತಮವಾಗಿ ಕೆಲಸ ಮಾಡಿದೆ ಅಂತ ಹೇಳ್ಬೋದು. ಮತ್ತು Rishabh Shetty ನಂಬಿ ಕೋಟಿ ಕೋಟಿ ಹಣ ಹಾಕಿದಂತ, ಸರಿಸುಮಾರು ನೂರ ಇಪ್ಪತ್ತೈದು ಕೋಟಿ ಎನ್ನುವಂಥ ಲೆಕ್ಕಾಚಾರ ಸಿನಿಮಾ ತಂಡವೇ ಕೊಟ್ಟಿದ್ದು. ನೂರ ಇಪ್ಪತ್ತೈದು ಕೋಟಿ ಸಿ ಹಣವನ್ನು Rishabh Shetty ನಂಬಿ ಮತ್ತು Rishabh Shetty ತಂಡವನ್ನು ನಂಬಿ ಹಣ ಹಾಕಿದಂಥ ಹೊಂಬಾಳೆ ಸಿನಿಮಾಕ್ಕೂ ಕೂಡ ಹ್ಯಾಟ್ಸಪ್ ಹೇಳಲೇಬೇಕು. ಮತ್ತು ಈ Kantara Chapter one ಎನ್ನುವಂಥ ಸಿನಿಮಾ ಇಡೀ ಪ್ರಪಂಚವೇ ಕರ್ನಾಟಕದ ಸಂಸ್ಕೃತಿಯ ಬಗ್ಗೆ, ಕರ್ನಾಟಕದ ಆಚರಣೆಯ ಬಗ್ಗೆ ಮತ್ತು ಕರ್ನಾಟಕದ ದೈವಗಳ ಬಗ್ಗೆ ತಿಳ್ಕೊಳ್ಳುತ್ತೆ ಎನ್ನುವುದು ಇದೀಗ ಸ್ವತಃ ಸಿದ್ಧವಾಗಿದೆ. ನಾನು ಈಗಾಗಲೇ ಹೇಳಿದ್ದೇನೆ, Kantara Chapter one ಸಿನಿಮಾದ ಟ್ರೇಲರ್ ನೋಡಿದಂಥ ನನಗಾದಂಥ ಅನುಭವ, ನನಗೆ ಸಿಕ್ಕಂಥ ಒಂದು ಕ್ಲೂ ಅದೇನೆಂದರೆ, Kantara Chapter one ಸಿನಿಮಾದ ಪಾರ್ಟ್ ಟೂ ಕೂಡ ಬಂದೇ ಬರುತ್ತೆ ಅನ್ನುವಂಥ ಆತ್ಮವಿಶ್ವಾಸ ಮತ್ತು ನನಗಿದೆ. ಯಾಕಂದರೆ ಆ Kantara Chapter one ಸಿನಿಮಾದ ಟ್ರೇಲರ್ನ ಕೊನೆಗೆ ಬರುತ್ತಲ್ಲ ಒಂದು ಸೀನ್ ಇದೆಯಲ್ಲ, ಆ ಸೀನ್ ನೋಡಿದ್ರೆ ಮತ್ತೆ ಅದರ ಪಾರ್ಟ್ ಟೂ ಕೂಡ ಬರುತ್ತೆ ಅನ್ನೋದು ನನಗನ್ಸುತ್ತೆ ಮತ್ತು ಅದು ಪಕ್ಕಾ ಆಗತ್ತೆ. ನೋಡಿ, ಕಾಂತಾರ ಸಿನಿಮಾದ ಬಗ್ಗೆ ನಾವು ಮಾತಾಡೋದಾದ್ರೆ, ಕಾಂತಾರ ಸಿನಿಮಾ ಎರಡು ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಮೂವತ್ತೊಂದರ ತೆರೆ ಕಂಡಿತ್ತು. ಕೇವಲ ಮೂವತ್ತು ಕೋಟಿ ವೆಚ್ಚದಲ್ಲಿ ಅದು ಸಿನಿಮಾ ತೆರೆ ಕಂಡಿತ್ತು. ಅದಾದ ನಂತರ ನಾನ್ನೂರಿಂದ ಐದು ನೂರು ಕೋಟಿ ಹಣ ಗಳಿಸಿ Rishabh Shetty ಅವರಿಗೆ ಒಂಥರ ನ್ಯಾಷನಲ್ ಸ್ಟಾರ್ ಮಾಡ್ತು ಮತ್ತು ಅವರಿಗೆ ಕಾಂತಾರ ಸಿನಿಮಾಕ್ಕೆ ನ್ಯಾಷನಲ್ ಅವಾರ್ಡ್ ಕೂಡ ಬಂದಿತ್ತು. ನೋಡಿ, ಎಂಥ ಒಂದು ಮೈಲುಗಲ್ಲ ಮೇಲೆ ಮೈಲುಗಲ್ಲು ದಾಟ್ತು ಆ Rishabh Shetty ಅವರನ್ನ ಇಡೀ ದೇಶವೇ ತಿರುಗಿ ನೋಡುವಂತೆ ಮಾಡ್ತು ಮತ್ತು ನಮ್ಮ ಮಂಗಳೂರು ಸಂಸ್ಕೃತಿ ಮತ್ತು ಕರಾವಳಿ ಸಂಸ್ಕೃತಿನ ಇಡೀ ಪ್ರಪಂಚ ನಮ್ಮ ಕಡೆ ತಿರುಗಿ ನೋಡುವಂತೆ ಮಾಡಿತು. ಅದಾದ ನಂತರ ಅದರ ಹಿಂದಿನ ಭಾಗ ಅದರ ಹಿಂದಿನ ಭಾಗ ಸರಿಸುಮಾರು ನಾಲ್ಕನೇ ಶತಮಾನದಲ್ಲಿ ಕದಂಬ ವಂಶಸ್ಥರು ಅಂದರೆ ಬನವಾಸಿಯ ಕದಂಬ ರಾಜರ ಕಾಲದಲ್ಲಿ ಆದಂಥ ಒಂದು ಡೆವಲಪ್ಮೆಂಟ್ ಅಥವಾ ದೈವ ಕಾರ್ಣಿಕ ಆ ದಂತಕಥೆ ಎಲ್ಲವೂ ಹೇಗೆ ಆ ರಾಜರ ಜೊತೆ ಮತ್ತು ರಾಜರ ಆಡಳಿತದಲ್ಲಿ ಆ ದೈವಗಳ ಹುಟ್ಟಿಗೆ ಕಾರಣವೇನು, ಯಾಕೆ ದೈವಗಳು ಹುಟ್ಕೊಂಡ್ವು, ಆ ಸಂಸ್ಕೃತಿ ಹೇಗೆ ಆಯಿತು ಮತ್ತು ಅಲ್ಲಿನ ಆಗಿನ ಜನರ ಜೀವನ ಪರಿಸರದ ಜೊತೆಗೆ ಮತ್ತು ದೈವದ ಜೊತೆಗೆ ಹೇಗೆ ಪ್ರಾರಂಭವಾಯಿತು ಎನ್ನುವಂಥ ಒಂದು ಕಥೆಯನ್ನು ಇಟ್ಕೊಂಡು ಮತ್ತು ಇಲ್ಲಿ ಕಾಂತಾರ ಸಿನಿಮಾದಲ್ಲಿ ಕಾಣಿಸ್ಕೊಂಡಂಥ ಕಾಡುಬಟ್ಟ ಶಿವನ ಆಧುನಿಕ ಅಂದರೆ ಅವರ ಆನ್ಸೆಸ್ಟರ್ಸ್ ಅಂತಾರಲ್ಲ, ಅಂದರೆ ಅವರ ಪರಂಪರೆ ಹೇಗೆ ಸ್ಟಾರ್ಟ್ ಆಯಿತು ಮತ್ತು ದೈವದ ಆಚರಣೆ ಹೇಗೆ ಸ್ಟಾರ್ಟ್ ಆಯಿತು ಎನ್ನುವಂಥ ಎಳೆಯನ್ನು ಇಟ್ಕೊಂಡು ಮಾಡಿದಂಥ ಸಿನಿಮಾದ ಬಗ್ಗೆ ನಾವು ಹಿಂದೆ ತಿಳ್ಕೊಂಡಿದ್ವಿ. ಆದರೆ ಈಗ ಟ್ರೇಲರ್ ನೋಡ್ತಾ ಹೋದರೆ ಅದೊಂದು ದೊಡ್ಡ ದಂತಕಥೆ ಮತ್ತು ಅಲ್ಲಿ ವೈರತ್ವ, ದ್ವೇಷ ಮತ್ತು ಆ ಕ್ರೂರ ರಾಜ ರಾಜರ ಒಂದು ಅಟ್ಟಹಾಸ ಜೊತೆಗೆ ಅಲ್ಲಿ ಬರುವಂಥ ದೈವಗಳು, ಅಲ್ಲಿ ಬರುವಂಥ ಆ ಕಾರ್ಣಿಕ, ಅಲ್ಲಿ ಬರುವಂಥ ಒಂದು ಸಂಸ್ಕೃತಿ, ಅಲ್ಲಿ ಬರುವಂಥ ಅದು ನೋಡಿದ್ರೆ ಹೇಳಲಿಕ್ಕಾಗಲ್ಲ. ಅಲ್ಲಿ ಆ ಒಂದು ಪಾತ್ರ ಕ್ರೂರ ರಾಜನಾಗಿ ಕಾಣಿಸ್ಕೊಂಡಂಥ ಗುಲ್ಶನ್ ದೇವ ದೇವಯ್ಯ ಅವರ ಒಂದು ಪಾತ್ರ ನಮ್ಮ ಕಣ್ಣಿಗೆ ಬಂದರೆ, ಮತ್ತೊಂದು ಕಡೆ ಹೋರಾಟ, ದೈವ, ಭಕ್ತಿ, ರಿಷಬ್ ಶೆಟ್ಟಿಯವರ ಒಂದು ಆರ್ಭಟ ಒಂದು ಕಡೆ ಬರುತ್ತೆ, ಮತ್ತೊಂದು ಕಡೆ ಎಲ್ಲರನ್ನೂ ಮಂತ್ರ ಮುಗ್ಧವಾಗಿಸುವ ಮುಖಾಂತರ ತನ್ನ ಕಣ್ಣೋಟದಲ್ಲಿ ಸೆಳೆಯುವಂಥ ರಾಣಿಯ ಪಾತ್ರದಲ್ಲಿ ಕಾಣಿಸಿಕೊಂಡಂಥ ರುಕ್ಮಿಣಿ ವಸಂತ್ ಅವರು ಒಂದು ಕಡೆ ಬರ್ತಾರೆ. ಹೀಗೆ ದೊಡ್ಡ ತಾರಾಂಗಣ ಇದೆ, ದೊಡ್ಡ ಫೈಟ್ ಸೀನ್ಸ್ ಇದೆ, ದೊಡ್ಡದಾದಂಥ ಒಂದು ಕ್ಲೈಮ್ಯಾಕ್ಸ್ ಇದೆ. ಕಾಂತಾರದಲ್ಲಿ ಕೊನೆ ಇಪ್ಪತ್ತು ನಿಮಿಷಗಳ ಕಾಲ ಆ ಆ ಕ್ಲೈಮ್ಯಾಕ್ಸ್ ಎಲ್ಲರನ್ನೂ ಹೇಗೆ ಮೈ ಜುಮ್ಮಿ ಅನಿಸುವಂಥ ಕ್ಲೈಮ್ಯಾಕ್ಸ್ ಇತ್ತಲ್ಲ, ಅದೇ ರೀತಿಯ ಕ್ಲೈಮ್ಯಾಕ್ಸ್ ಇಲ್ಲಿ ಕೂಡ ಇದೆ. ಆದರೆ ಅಲ್ಲಿ ಆ ದೈವ ಬರ್ತಿತ್ತು, ಇಲ್ಲಿ ಒಂದು ಹಾಡು ಬರುವಂಥ ಹಾಡಿನ ಮುಖಾಂತರವೇ ಕ್ಲೈಮ್ಯಾಕ್ಸ್ ಅಂದರೆ ಅಲ್ಲಿ ಒಂದು ಶತ್ರು ಸಂಹಾರ ಮಾಡುವಂಥ ಒಂದು ಒಂದು ಸಂಕೇತ ಸಿಗ್ತಾ ಇದೆ. ಹಾಗಾಗಿ ಅಲ್ಲಿ ಒಂದು ದೈವ ಬಂದಿತ್ತು, ಗುಳಿಗ ದೈವ ಬಂದಿತ್ತು ಮತ್ತು ಪಂಜುರ್ಲಿ ದೈವ ಬಂದಿತ್ತು. ಅಂದರೆ ಗುಳಿಗ ದೈವ ಬಂದು ಅಲ್ಲಿ ಶತ್ರು ಸಂಹಾರ ಮಾಡಿತ್ತು. ಇಲ್ಲಿ ಹಾಡಿನ ಮುಖಾಂತರ, ಒಂದು ದೈವದ ಹಾಡಿನ ಮುಖಾಂತರ ಶತ್ರು ಸಂಹಾರ ಮಾಡುವಂಥ ಮತ್ತು ಕ್ರೂರ ರಾಜರ ಅಟ್ಟಹಾಸವನ್ನು ಮೆಟ್ಟಿ ನಿಲ್ಲುವಂಥ ಒಂದು ಪಾತ್ರದಲ್ಲಿ ರಿಷಬ್ ಶೆಟ್ಟಿ ಅವರು ಕಾಣಿಸ್ಕೊಂಡಿದ್ದಾರೆ. ಕೊನೆಯಲ್ಲಿ ಮತ್ತೆ ಕಾಡು ಬೆಟ್ಟನ ಕಾಡು ಬೆಟ್ಟ ಶಿವನ ಮುಂದಿನ ಪೀಳಿಗೆ ಮತ್ತು ಹಿಂದಿನ ಪೀಳಿಗೆ ಲಿಂಕ್ ಕೂಡ ಕೊಟ್ಟಿರುವಂಥ ಸಾಧ್ಯತೆ ಇರೋದ್ರಿಂದ Kantara Chapter one ಸಿನಿಮಾದ ಪಾರ್ಟ್ ಟೂ ಕೂಡ ಬರುತ್ತೆ. ಇದು ಕಾಂತಾರ ಸೀರೀಸ್ ಎನ್ನುವಂಥ ರೀತಿಯಲ್ಲಿ ಸಿನಿಮಾ ಆಗುತ್ತೆ ಮತ್ತು ನಮ್ಮ ಕರ್ನಾಟಕದ ಸಂಸ್ಕೃತಿಯನ್ನು, ಕರಾವಳಿ ಸಂಸ್ಕೃತಿಯನ್ನು, ದೈವ ಗುಳಿಗದ ಸಂಸ್ಕೃತಿಯನ್ನು, ಕಾರ್ಣಿಕದ ಸಂಸ್ಕೃತಿಯನ್ನು ದಂತಕಥೆಯ ಮುಖಾಂತರ ಹೇಳುವ ಮುಖಾಂತರ ಇದೀಗ ಹೊಂಬಾಳೆ ಮತ್ತು ರಿಷಬ್ ಶೆಟ್ಟಿ ಅವರು ದೊಡ್ಡದಾದಂಥ ಒಂದು ದೊಡ್ಡದಾದಂಥ ಪ್ಲ್ಯಾನ್ ಕೂಡ ಕೈಗೊಂಡಿದ್ದಾರೆ. ನಾವು ನೋಡಿ, ನಾವು ಸಿನಿಮಾ ಅಂತ ನೋಡಿದಾಗ ಓಮ್ ಸಿನಿಮಾ ಆ ಸಿನಿಮಾ ಪ್ಯಾಟರ್ನನ್ನು ಚೇಂಜ್ ಮಾಡಿತ್ತು, ಸ್ಕ್ರೀನ್ ಪ್ಲೇ ಉಲ್ಟಾ ರಿವರ್ಸ್ ಆಗಿತ್ತು. ಅದಾದ ನಂತರ ಬಾಹುಬಲಿ ಅನ್ನುವಂಥ ಸಿನಿಮಾ ಬಂತು, ಅದು ದಕ್ಷಿಣ ಭಾರತದ ಕಡೆಗೆ ಇಡೀ ನಮ್ಮ ಇಂಡಿಯನ್ ಸಿನಿಮಾ ನೋಡುವಂತೆ ಮಾಡಿತ್ತು ಮತ್ತು ಅದು ಅದು ಸಾಮಾಜಿಕ ಮತ್ತು ಪೌರಾಣಿಕ ಸಿನಿಮಾ ಕಥೆಗಳನ್ನ ಮಿಕ್ಸ್ ಮಾಡಿ ಇಡೀ ಪ್ರಪಂಚದಾದ್ಯಂತ ಒಂದು ಸಿನಿಮಾ ಮೇಕಿಂಗ್ ಹೀಗಿರಬೇಕು ಅನ್ನುವಂಥದ್ದು ಮಾಡಿತು. ಅದಾದ ನಂತರ ನಮ್ಮ ನೆಚ್ಚಿನ ಯಶ್ ಮತ್ತು ಪ್ರಶಾಂತ್ ನೀಲ್ ಅವರ ಕೆ ಜಿ ಎಫ್ ಸಿನಿಮಾ ಕೂಡ ಅದೇ ರೀತಿಯ ವಿಚಿತ್ರವಾಗಿ ಕಾಣಿಸ್ಕೊಳ್ತು. ನನ್ನ ಓಮ್ ಸಿನಿಮಾ ಬೇರೆ ಥರ ಇತ್ತು, ಬಾಹುಬಲಿ ಸಿನಿಮಾ ಬೇರೆ ಥರ ಇತ್ತು, ಕೆ ಜಿ ಎಫ್ ಮತ್ತೊಂದು ಥರದ ಪ್ಯಾಟರ್ನ್ ಸಿನಿಮಾ ಆಯಿತು. ಅದಾದ ನಂತರ ಮತ್ತೊಂದು ರೀತಿಯ ಪ್ಯಾಟರ್ನ್ ಮತ್ತು ಹಿಂದೆ ಹೋದಂಥ ಸಿನಿಮಾ ಅಂದರೆ ಅದು ರಿಷಬ್ ಶೆಟ್ಟಿಯವರ ಕಾಂತಾರ ಸೀರೀಸ್. ಕಾಂತಾರ ಸಿನಿಮಾ ಹಿಟ್ಟಾಗಿತ್ತು, ನಾನ್ನೂರು ಕೋಟಿ ಬಾಚಿಕೊಂಡಿತು. Kantara Chapter one ಸಿನಿಮಾ ಇದೀಗ ಎರಡು ಸಾವಿರದ ಐದುನೂರು ಸಿಂಗಲ್ ಸ್ಕ್ರೀನ್ನಲ್ಲಿ ತೆರೆ ಕಾಣುತ್ತೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಸುಮಾರು ಈಗಾಗಲೇ ಸಾವಿರ ಸಾ ಅಂದರೆ ಸಾವಿರ ಕೋಟಿಯಷ್ಟು ಹಣ ಕೂಡ ಮಾಡಿದೆ ಅನ್ನುವಂಥ ಮಾಹಿತಿ ಸಿಗ್ತದೆ. ಹಿಂದಿಯಲ್ಲಿ ಹೃತಿಕ್ ರೋಷನ್ ಅವರು ಟ್ರೇಲರ್ ಕೂಡ ರಿಲೀಸ್ ಮಾಡಿದ್ದಾರೆ, ತೆಲುಗಿನಲ್ಲಿ ಪ್ರಭಾಸ್ ಕೂಡ ಟ್ರೇಲರ್ ರಿಲೀಸ್ ಮಾಡಿದ್ದಾರೆ, ಮಲಯಾಳಂನಲ್ಲಿ ಪೃಥ್ವಿರಾಜ್ ಪೃಥ್ವಿರಾಜ್ ಸುಕುಮಾರ್ ಅವರನ್ನು ಟ್ರೇಲರ್ ರಿಲೀಸ್ ಮಾಡಿದ್ದಾರೆ, ತಮಿಳಿನಲ್ಲಿ ಶಿವಕಾರ್ತಿಕೇಯನ್ ಸಿನಿಮಾದ ಟ್ರೇಲರ್ ರಿಲೀಸ್ ಮಾಡಿ. ಹಾಗಾದರೆ ಹಾಗಾಗಿ ಇಡೀ ನಮ್ಮ ಇಡೀ ನಮ್ಮ ಕಾಂತಾರ ಟೀಮ್ಗೆ ಇಡೀ ಪ್ರಪಂಚದಾದ್ಯಂತ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೂಡ ಸಿಕ್ಕಿದೆ. ಜೊತೆಗೆ ಕರ್ನಾಟಕದ ಟ್ರೇಲರ್ ಯಾರು ರಿಲೀಸ್ ಮಾಡ್ತಾರೆ, ಯಾವ ಸ್ಟಾರ್ನ ಕರೆಸ್ತಾರೆ, ಯಾವ ದೊಡ್ಡ ದೊಡ್ಡ ವ್ಯಕ್ತಿಯನ್ನು ಕರೆಸ್ತಾರೆ ಅನ್ನುವಂಥ ಯೋಚನೆ ಇದ್ದಾಗ ಕನ್ನಡ ಜನತೆಯ ಮುಖಾಂತರ ಟ್ರೇಲರ್ ರಿಲೀಸ್ ಮಾಡಿಸಿ ಇದೀಗ ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ರಿಷಬ್ ಶೆಟ್ಟಿಯವರು ಅಥವಾ ಹೊಂಬಾಳೆ ಸಂಸ್ಥೆ ಅತ್ಯಂತ ದೊಡ್ಡದನ್ನು ಗಿಫ್ಟ್ ಕೊಟ್ಟಿದೆ. ನಾವು ಕಾಂತಾರ ಸಿನಿಮಾದ ಟ್ರೇಲರ್ನ ಆ ಒಂದು ವಾಕ್ಯದಲ್ಲಿ ಹೇಳ್ಬೋದು ಹೊರತು ಅಲ್ಲಿ ಕಥೆ ಏನಾಯಿತು ಅನ್ನೋದು ಕೂಡ ಅರ್ಥ ಸಾಧ್ಯನೇ ಇಲ್ಲ. ಯಾಕಂದರೆ ಅದು ಅಷ್ಟು ಟರ್ನ್ ಮತ್ತು ಟ್ವಿಸ್ಟ್ಗಳನ್ನ ಪಡ್ಕೊಂಡಿದೆ. ಒಂದು ಹಂತ ಕೇಳ್ಬೋದು, ಕ್ರೂರ ರಾಜು ಮತ್ತು ಕ್ರೂರ ರಾಜ ಮತ್ತು ಅಲ್ಲಿನ ದೈವ ಮತ್ತು ಆ ದೈವ ಆರಾಧಕರ ನಡುವೆ ಆದಂಥ ಒಂದು ಸಂಘರ್ಷ ಮತ್ತು ಆ ರಾಜರ ದೌರ್ಜನ್ಯ, ಇದರ ಮಧ್ಯೆ ಇರುವಂಥ ಒಂದು ಕಥೆಯನ್ನು ಇಟ್ಕೊಂಡು Kantara chapter one cinema trailer release ಆಗಿದೆ. ಇದೇ ಅಕ್ಟೋಬರ್ ಎರಡಕ್ಕೆ ಗಾಂಧಿ ಜಯಂತಿಯಂದು ತೆರೆಗೆ ಬರುತ್ತೆ. ಸಾವಿರಾರು ಥಿಯೇಟ್ರಲ್ಲಿ ತೆರೆಗೆ ಬರುತ್ತೆ. ಎಲ್ಲರೂ ಕೂಡ ಸಿನಿಮಾವನ್ನು ಕಣ್ತುಂಬಿಕೊಳ್ಳಿಕ್ಕೆ ಕಾಯ್ತಾ ಇದ್ದಾರೆ. ನಾವು ಕೂಡ ಸಿನಿಮಾದ ಆ ಸಿನಿಮಾವನ್ನು ಫಸ್ಟೇ ನೋಡ್ತೇವೆ, ನೀವು ಕೂಡ ನೋಡಿ. ಜೊತೆಗೆ ಮುಂದಿನ ಅಪ್ಡೇಟ್ಸು ಏನಾಯಿತು, ಯಾವ ಥರದ ಎಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ, ಯಾವ್ಯಾವ ಫಂಕ್ಷನ್ ಆಗುತ್ತೆ, ಯಾರ್ಯಾರು ಬರ್ತಾರೆ ಎಲ್ಲವೂ ಕೂಡ ಕೊಡ್ತೇವೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.